ಅತ್ಯಧಿಕ ಮತಗಳಿಂದ ಕೋಲಾರ ಕ್ಷೇತ್ರದಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಿಜೆಪಿ ಜೆಡಿಎಸ್ ಒಂದೇ ನಾಣ್ಯದ ಎರಡು ಮುಖಗಳು. ನಾವು ಮುಂಚೆನೆ ಚುನಾವಣೆ ಮುಂಚೆ ಹೇಳ್ತಾ ಇದ್ವಿ, ಈ ಎ ಟೀಮ್ ಬಂದು ಬಿಜೆಪಿ, ಬಿ ಟೀಮ್ ಬಂದು ಜೆಡಿಎಸ್. ಅವ್ರು ಮುಂಚೆ ಚುನಾವಣೆಯಲ್ಲಿ ಮುಂಚೆ ಚುನಾವಣೆ ಮುಂಚೆಗೆ ಅವರು ಗಠಬಂಧನ ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು. ಈ ದೇಶದ ರಕ್ಷಣೆಯ ಬಗ್ಗೆ, ಈ ದೇಶವನ್ನ ಇಬ್ಬಾಗವನ್ನಾಗಿ ಮಾಡಲು ಹೊರಟಿರುವ ಈ ಬಿಜೆಪಿ ಮತ್ತು ಜೆಡಿಎಸ್ ನ ಸೋಲ್ಸೋದ್ರ ಬಗ್ಗೆ ಈ ಚುನಾವಣೆ ಬಡವರು ಮತ್ತು ಶ್ರೀಮಂತರ ವಿರುದ್ಧ, ಶ್ರೀಮಂತರ ಪರವಾಗಿರೋರೆಲ್ಲ ಬಿಜೆಪಿಯವರು, ಬಡವರ ಪರವಾಗಿ ನಿಲ್ಲೋದು ಕಾಂಗ್ರೆಸ್ ಪಕ್ಷ. ಈ ಜೆಡಿಎಸ್ ಬಿಜೆಪಿ ಇದೇ ತರ ಇದ್ರೆ ಈ ದೇಶವನ್ನ ಛಿದ್ರ ಛಿದ್ರ ಮಾಡಾಕ್ತಾರೆ. ಮತ್ತು ವಿದ್ಯುಕ್ತವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅಭ್ಯರ್ಥಿಯಾದ ಗೌತಮ್ ಕುಮಾರ್ ಅವರನ್ನ ಮುಳಬಾಗಿಲಿನ ದೇವಸ್ಥಾನದ ಗಣೇಶ ಮೂರ್ತಿಯ ದೇವಸ್ಥಾನದ ಮುಂಭಾಗದಲ್ಲಿ ಪೂಜೆಯನ್ನ ಅರ್ಪಿಸಿ ವಿದ್ಯುಕ್ತವಾಗಿ ನಾವಿವತ್ತು ಚಾಲನೆಯನ್ನ ಮಾಡ್ತಾ ಇದ್ದೀವಿ. ಮುಳಬಾಗಿಲಿನಲ್ಲಿ ಪೂಜೆ ಮಾಡಿ, ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಹೋದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವವಾದ ಗೆಲುವು ತಂದುಕೊಡ್ತದೆ ಅಂತ ಹೇಳಿ ಬಹಳ ಪ್ರಚಲಿತವಾದ ಮಾತು. ಅದೇ ತರ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗೌತಮ್ ಕುಮಾರ್ ಅವರು, ಗೌತಮ್ ಕುಮಾರ್ ಗೌತಮ್ ಗೌತಮ್ ಕೆ ವಿ ಗೌತಮ್ ರವರು ನಿಮ್ಮ ಕ್ಷೇತ್ರದಿಂದಾನೇ ವಿದ್ಯುಕ್ತವಾಗಿ ಈ ಒಂದು ಚುನಾವಣಾ ಪ್ರಚಾರಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅತ್ಯಧಿಕ ಮತಗಳಿಂದ ಕೋಲಾರ ಕ್ಷೇತ್ರದಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮುಳಬಾಗಿಲಿನ ಕ್ಷೇತ್ರದಲ್ಲಿ ನೀವು ಗೌತಮ್ರವರ ಕೈಯನ್ನು ಹಿಡಿಬೇಕು, ಗೌತಮ್ರವರಿಗೆ ನಿಮ್ಮ ಆಶೀರ್ವಾದ ಇರಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಕಳೆದ ಹತ್ತು ತಿಂಗಳುಗಳಿಂದ ಕೈಗೊಂಡಂತಹ ಜನಪರ ಯೋಜನೆಗಳು ನಿಮಗೇನೆ ಗೊತ್ತಿರುವಂತದ್ದು. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಪ್ರತಿ ವರ್ಷ ಐದು ಯೋಜನೆಗಳು ನಾವು ಮಾಡ್ತೀವಿ ಅಂತ ಹೇಳಿ ಚುನಾವಣೆಗೆ ಮುಂಚೆ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ವಿ. ಆ ಆಶ್ವಾಸನೆಯನ್ನು ನಂಬಿ ಇಡೀ ರಾಜ್ಯದ ಜನತೆ ನೂರ ಮೂವತ್ತಾರು ಸೀಟುಗಳನ್ನ ಗೆಲ್ಲಿಸ್ಕೊಟ್ಟಿದ್ದೀವಿ.
ಸ್ವಲ್ಪ ನಮ್ಮ ಆದಿನಾರಾಯಣ್ಗೆ ಸ್ವಲ್ಪ ಮುಳಬಾಗಿಲಲ್ಲಿ ಹೆಚ್ಚು ಕಡಿಮೆ ಆಯ್ತು. ಆದ್ರೆ ಮುಂದಿನ ದಿವಸಗಳಲ್ಲಿ ಈ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ನೀವು ಆದಿನಾರಾಯಣ್ ಸಹ ಗೆಲ್ಲಿಸಬೇಕು. ಅದಕ್ಕೆ ಮುನ್ನುಡಿಯಾಗಿ ಮುಂದಿನ ಗೆಲುವು ಆದಿನಾರಾಯಣ್ Mulbagal ಕ್ಷೇತ್ರದಲ್ಲಿ, ಇಂದಿನ ಗೆಲುವು ಗೌತಮ್ ರವರದು ಇಲ್ಲಿಂದಲೇ ಶುರುವಾಗಬೇಕು ಗೆಲುವು. ಕರ್ನಾಟಕ ಸರ್ಕಾರ ಐದು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಕೊಟ್ಟಿದೆ. ಪ್ರತಿಯೊಂದು ಹೆಣ್ಣು ಮಗಳಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತದೆ. ಪ್ರತಿ ವರ್ಷ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ತಮ್ಮ ಬಜೆಟ್ ನಲ್ಲಿ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಮೀಸಲಾಗಿಟ್ಟಿದ್ದಾರೆ. ಇಡೀ ರಾಜ್ಯದ ಹೆಣ್ಮಕ್ಳು ಎಲ್ಲಿ ಬೇಕಾದ್ರೂ ಬಸ್ಸಲ್ಲಿ ಫ್ರೀ ಆಗಿ ಓಡಾಡ್ಬೋದು, ಅದಕ್ಕೆ ಹನ್ನೊಂದು ಸಾವಿರ ಕೋಟಿಗಳನ್ನ ಮೀಸಲಾಗಿಟ್ಟಿದ್ದಾರೆ. ಈ ರಾಜ್ಯದ ತೊಂಬತ್ತು ನಾಲ್ಕು ಪರ್ಸೆಂಟ್ ಜನ ತೊಂಬತ್ತು ನಾಲ್ಕು ಪರ್ಸೆಂಟ್ ಜನ ವಿದ್ಯುತ್ ಬಿಲ್ ಅನ್ನ ಕಟ್ಟಬೇಕಾಗಿಲ್ಲ. ಕಳೆದ ಹತ್ತು ತಿಂಗಳಿಂದ ಯಾರು ವಿದ್ಯುತ್ ಬಿಲ್ ಕಟ್ಟಬೇಕಾಗಿಲ್ಲ. ಇನ್ನೂರು ಯೂನಿಟ್ ವರೆಗಿನ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಕೊಡ್ತಾ ಇದ್ದಾರೆ ಇಲ್ವೋ? ತೊಂಬತ್ನಾಲ್ಕು ಪರ್ಸೆಂಟ್ ಪ್ರತಿಯೊಂದು ಕುಟುಂಬದ ಪ್ರತಿ ವ್ಯಕ್ತಿಗೆ ಐದು ಕೆಜಿ ಅಕ್ಕಿ ಫ್ರೀ, ಇನ್ನು ಐದು ಕೆಜಿ ದುಡ್ಡು. ಐದು ಕೆಜಿ ದುಡ್ಡು ಕೊಟ್ಬಿಡ್ತಾರೆ ಅನ್ನೋದು ಅವರು ಕನ್ಸಲ್ಲಿ ಸಹ ನೆನ್ಸ್ಕೊಂಡಿರ್ಲಿಲ್ಲ ಬಿಜೆಪಿ ಅವರು. ನಾವು ದುಡ್ಡು ಕಟ್ಟಿದ್ರು ಸಹ ಅಕ್ಕಿ ಕೊಡಲ್ಲ ಅಂತ ಬಿಜೆಪಿ ಅವರು ಯಾಮಾರಿಸ್ಬಿಟ್ರು ನಮ್ಮ ಸರ್ಕಾರಕ್ಕೆ. ಬಂದು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ರು, ಆದ್ರೆ ಅವರು ಚಿತಾವಣೆ ಮಾಡಿ ಅಕ್ಕಿ ಕೊಡಲ್ಲ ಅಂತ ಹೇಳಿದಾಗ ಹದಿನೈದು ಬಜೆಟ್ಗಳನ್ನ ಮಂಡಿಸಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ರಂಗೋಲಿ ಕೆಳಗಡೆ ಯಾವ ತರ ನುಗ್ಗೋದು ಅಂತ ಸಿದ್ದರಾಮಯ್ಯನ್ ಗೊತ್ತು. ನೀವು ಕೊಡೋದೇ ಬೇಡ, ಹೋಗಿ ಅಕ್ಕಿ ದುಡ್ಡು ನಾನು ಜನಗಳು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಅವರ ಅಕೌಂಟ್ಗಳಿಗೆ ಅಕ್ಕಿ ದುಡ್ಡನ್ನು ಹಾಕ್ತಾವ್ರೆ. ಹಾಕ್ತಾವ್ರೆ ಇಲ್ಲೋ? ಅದೇ ತರ ಡಿಗ್ರಿ ಓದಂತವ್ರಿಗೆ ಮೂರ್ ಸಾವಿರ ರೂಪಾಯಿ, ಡಿಪ್ಲೊಮಾ ಓದ್ದವರಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾವ್ರೆ. ಈ ಎಲ್ಲ ಐದು ಯೋಜನೆಗಳಿಗೆ ಪ್ರತಿ ವರ್ಷ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅರವತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಯಾರು ಕೊಡದಂತ ಯೋಜನೆಗಳನ್ನ ಕೊಟ್ಟಂತ ಏಕೈಕ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ನನ್ಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಇದೇ ತರ ಇದೆ. ಕಿಕ್ಕಿರಿದು ಜನ ಸೇರಿದೀವಿ. ಕೇವಲ ಒಂದೇ ದಿನ ನಮ್ ಎಲ್ಲಿ ಆದಿ ಆದಿ ಮತ್ತು ಮಂಜುಗೆ ನಾವು ಟಾಸ್ಕ್ ಕೊಟ್ವಿ, ಒಂದೇ ದಿನದಲ್ಲಿ ಪೂಜೆ ರೆಡಿ ಮಾಡ್ಬೇಕು ಅಂತ. ಒಂದ್ ಇನ್ನೂರ್ ಮುನ್ನೂರು ಜನ ಸೇರ್ಸ್ರಿ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಒಂದ್ ಸಾವಿರ ಜನಕ್ಕೂ ಹೆಚ್ಚು ಜನ ಸೇರ್ಸ್ಬಿಟ್ರಿ. ಏನ್ ಅಧ್ಯಕ್ಷರ, ನಮ್ಮ ಗೌಡ್ರು ಹೇಳ್ತಾವ್ರೆ, ಎಲ್ಲ ಲೀಡರ್ ನೋಡಿದ್ರೆ ಗೊತ್ತಾಗ್ತದೆ ಅಧ್ಯಕ್ಷರೇ, ಹಂಡ್ರೆಡ್ ಪರ್ಸೆಂಟ್. ಮತ್ತೆ ಅಧ್ಯಕ್ಷರು ನನಗೆ ಕೆಲವೊಂದು ವಿಷಯಗಳನ್ನ ಹೇಳಿದ್ದಾರೆ. ಚುನಾವಣಾ ಸಮಯ ಅದು ಹೇಳಕ್ ಬರಲ್ಲ. ಮುಂದಿನ ದಿವಸಗಳಲ್ಲಿ ನೀವೇನು ನಿಮ್ಮ ಬೇಡಿಕೆಗಳಿದಾವೆ, ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತ ಕೆಲಸ ನಾನು ಉಸ್ತುವಾರಿ ಸಚಿವನಾಗಿ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಗೌತಮ್ ಮೇಲೆ ಇರಲಿ, ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ಇವತ್ತು ನಾವು ಮುಂಚೆನೆ ಚುನಾವಣೆ ಮುಂಚೆ ಹೇಳ್ತಾ ಇದ್ವಿ, ಈ ಎ ಟೀಮ್ ಬಂದು ಬಿಜೆಪಿ, ಬಿ ಟೀಮ್ ಬಂದು ಜೆ ಡಿ ಎಸ್. ಅವ್ರು ಮುಂಚೆ ಚುನಾವಣೆಯಲ್ಲಿ ಮುಂಚೆ ಚುನಾವಣೆ ಮುಂಚೆಗೆ ಅವರು ಗಠಬಂಧನ್ ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಯಾರು ಜನ ನಂಬಿದ್ರು ಆ ನೂರ ಮೂವತ್ತಾರು ಜನ ಸೀಟು ಗೆಲ್ಲಿಸ್ಬಿಟ್ರು. ಆದ್ರೆ ಯಾರು ನಂಬಿರ್ಲಿಲ್ಲ ಅಲ್ಲಿ ಸ್ವಲ್ಪ ನಮ್ಗೆ ಹೆಚ್ಚು ಕಮ್ಮಿ ಆಗ್ಬಿಡ್ತು. ಈಗ ಅವ್ರದ್ದು ನಿಜ ಬಣ್ಣ ಬಯಲಾಗೋಗೈತೆ. ಬಿಜೆಪಿ ಜೆ ಡಿ ಎಸ್ ಒಂದೇ ನಾಣ್ಯದ ಎರಡು ಮುಖಗಳು, ಒಂದೇ ನಾಣ್ಯದ ಎರಡು ಮುಖಗಳು. ಈ ದೇಶದಲ್ಲಿ ಇವತ್ತು ಬಿಜೆಪಿ ಅವರಿಗೆ ಏನೂ ಇಲ್ಲ ವಿಚಾರ ಮಾತಾಡ್ಲಿಕ್ಕೆ. ಬರೀ ಹಿಂದೂ ಮುಸ್ಲಿಂ, ಬರೀ ಹಿಂದೂ ಮುಸ್ಲಿಂ ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಟ್ಟು ರಾಜಕಾರಣ ಮಾಡ್ತಾ ಇರೋ ಇಂಥ ದುಷ್ಟ ಶಕ್ತಿಗಳನ್ನ ನೀವೆಲ್ಲ ದೂರ ಇಡ್ಬೇಕಾಗ್ತದೆ. ಇಂಥ ದುಷ್ಟರ ಪಕ್ಷಗಳನ್ನ ನೀವು ದೂರ ಇಡ್ಬೇಕಾಗ್ತದೆ. ಇವತ್ತು ಚುನಾವಣೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ಮಧ್ಯ, ಜೆ ಡಿ ಎಸ್ ಮಧ್ಯ ಅಲ್ಲ. ಚುನಾವಣೆ ಇರೋದು ಈ ದೇಶದ ರಕ್ಷಣೆಯ ಬಗ್ಗೆ, ಈ ದೇಶವನ್ನ ಇಬ್ಬಾಗವನ್ನಾಗಿ ಮಾಡಲು ಹೊರಟಿರುವ ಈ ಬಿಜೆಪಿ ಮತ್ತು ಜೆ ಡಿ ಎಸ್ ನ ಸೋಲ್ಸೋದ್ರ ಬಗ್ಗೆ. ಈ ಚುನಾವಣೆ ಬಡವರು ಮತ್ತು ಶ್ರೀಮಂತರ ವಿರುದ್ಧ, ಶ್ರೀಮಂತರ ಪರವಾಗಿರೋರೆಲ್ಲ ಬಿಜೆಪಿಯವರು, ಬಡವರ ಪರವಾಗಿ ನಿಲ್ಲೋದು ಕಾಂಗ್ರೆಸ್ ಪಕ್ಷ. ಈ J D S BJP ಇದೇ ತರ ಇದ್ರೆ ಈ ದೇಶವನ್ನ ಛಿದ್ರ ಛಿದ್ರ ಮಾಡಾಕ್ಬಿಡ್ತಾರೆ. ಇನ್ನೊಂದು ಆಫ್ಘಾನಿಸ್ತಾನನೋ ಇನ್ನೊಂದು ಪಾಕಿಸ್ತಾನನೋ ಮಾಡಾಕ್ಬಿಡ್ತಾರೆ. ತಿನ್ನಕ್ ಊಟ ಇಲ್ಲ ಅಲ್ಲಿ. ನಾವೆಲ್ಲ ಇವತ್ತು ಸಂಪದ್ಭರಿತವಾಗಿ ನಾವೆಲ್ಲ ಆರಾಮಾಗಿ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ಸ್ ನಾವೆಲ್ಲ ಅಣ್ಣ ತಮ್ಮಂದ್ರ ತರ ಈ ದೇಶದಲ್ಲಿ ಜೀವನ ಮಾಡ್ತಾ ಇದ್ದೀರಿ. ಯಾರಿಗೂ ಜಗಳ ಬೇಕಾಗಿಲ್ಲ. ಈ ದೇಶದ ಯಾವುದೇ ಸಾಮಾನ್ಯ ನಾಗರಿಕನಿಗೆ ಜಗಳ ಬೇಕಾಗಿಲ್ಲ. ಜಗಳ ಬೇಕಾಗಿರೋದು ಬಿಜೆಪಿ ಅವರಿಗೆ, ಈ ಜೆ ಡಿ ಎಸ್ ಅವರಿಗೆ. ಅದರ ವಿರುದ್ಧವಾಗಿ ನಮ್ಮ ಚುನಾವಣೆ. ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು ಅಂದ್ರೆ ನೀವೆಲ್ಲ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಬಂಧುಗಳೇ. ಇಂಥ ಸುಶಿಕ್ಷಿತ ವ್ಯಕ್ತಿ ಒಳ್ಳೆಯ ಮನೆತನದಿಂದ ಬಂದವರು. ಯೂತ್ ಕಾಂಗ್ರೆಸ್ ಇಂದ ಹಿಡಿದು, ಮೇನ್ ಕಾಂಗ್ರೆಸ್ ಇಂದ ಹಿಡಿದು, ಎನ್ ಎಸ್ I ಇಂದ ಹಿಡಿದು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದವರು. ಅವ್ರ ತಂದೆ ಸಹ ಬೆಂಗಳೂರು ನಗರದ ಮೇಯರ್ ಆಗಿದ್ದವರು. ಅಂತ ಒಳ್ಳೆಯ ವ್ಯಕ್ತಿಯನ್ನ ನಿಮ್ಗೆ ಇವತ್ತು ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ಲಿ, ಗೌತಮ್ ಮೇಲೆ ಇರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.